ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರವಚನದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಎಂ ಜಿ ಮುಳುಕೂರ್, ಪ್ರಕೃತಿ ಚಿಕಿತ್ಸೆಯ ಪ್ರಚಾರಕ, ಧಾರವಾಡ. ಕಳೆದ ಸಂಚಿಕೆಯಲ್ಲಿ ನಾವು ಪ್ರಕೃತಿ ಚಿಕಿತ್ಸೆ ಮತ್ತು ಇತರ ಪದ್ಧತಿಗಳು ಅಂದರೆ ಮದ್ದನ್ನು ಕೊಟ್ಟು ಗುಣಪಡಿಸುವ ಪದ್ಧತಿಗಳ ಒಂದು ವ್ಯತ್ಯಾಸದ ಬಗ್ಗೆ ಚಿಂತನೆಯನ್ನು ನಡೆಸಿದ್ದೀವಿ. ಇವತ್ತು ಪ್ರಕೃತಿ ಚಿಕಿತ್ಸೆ ಮುಂದುವರೆದ ಚರ್ಚೆಯನ್ನು ಆರಂಭಿಸೋಣ. ಪಂಚಭೂತಗಳಿಂದ ಆದ ಚಿಕಿತ್ಸೆ ಅಂದರೆ ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ್, ಇವು ನಮ್ಮ ಔಷಧಿಯಾಗಿ ಬಳಸ್ತಕ್ಕಂಥದ್ದು. ಇಲ್ಲಿ ವೈದ್ಯರು ಯಾರು ಅಂತ ನಾವು ನೋಡಿದಾಗ ಪ್ರಕೃತಿ ಚಿಕಿತ್ಸೆಯಲ್ಲಿ ಪರಮಾತ್ಮನೇ ವೈದ್ಯ ಅಂತ ಹೇಳ್ತಾ ಇದ್ದಾರೆ. ಅಪ್ಪ BASAVANNAವರು ಒಂದು ಮಾತು ನಮಗೆ ನೆನಪು ಬರ್ತಾ ಇದೆ. ಅಪ್ಪ BASAVANNAವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ, ನಿಮ್ಮ ಪುರಾತನರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾನೆ. ಅಂದರೆ ಪರಮಾತ್ಮ ಅಂದರೆ ಭವರೋಗವನ್ನು ಅಂದರೆ ಹುಟ್ಟು ಸಾವು ರೋಗದಿಂದ ಮುಕ್ತಿ ಕೊಡಲಿಕ್ಕೆ ಇರ್ತಕ್ಕಂಥ ಆ ಪರಮಾತ್ಮ ವೈದ್ಯನಾಗಿರೋದ್ರಿಂದ ಅವನ ಒಂದು ಈ ಪದ್ಧತಿಯನ್ನು ನಾವು ಅನುಸರಿಸುವುದು ಬಹಳ ಅಗತ್ಯವಾಗಿದೆ. ಬಂಧುಗಳೇ, ಇಂದು ವೈದ್ಯಕೀಯ ವಿಜ್ಞಾನ ಬಹಳಷ್ಟು ಮುಂದುವರೆದಿದೆ, ತಮಗೆಲ್ಲ ಗೊತ್ತಿದೆ. ನಮ್ಮ ಹಾರ್ಟ್ ಬದಲಿ ಮಾಡ್ತಾ ಇದ್ದಾರೆ, ನಮ್ಮ ಕಿಡ್ನಿ ಬದಲಿ ಮಾಡ್ತಾ ಇದ್ದಾರೆ, ಕಾಲುಗಳನ್ನು, ಕಣ್ಣುಗಳನ್ನು, ಬಹಳಷ್ಟು ಅಂಗಾಂಗಗಳನ್ನು ಬದಲಿ ಮಾಡ್ತಾ ಇದ್ದಾರೆ. ಆದರೆ ಬ್ರೇನ್ ಬದಲಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮತ್ತು ಆಗುವುದೂ ಇಲ್ಲ. ಇವತ್ತು ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಷ್ಟೆಲ್ಲ ವಿಜ್ಞಾನ ಮುಂದುವರೆದಿದೆ ಅಂತಂದರೂ ಸಹಿತ ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇವತ್ತು ಸರ್ಕಾರಕ್ಕೆ ನಾವು ನಮ್ಮಲ್ಲಿ ಒಂದು ನಮ್ಮೂರಿಗೆ ಒಂದು ಆಸ್ಪತ್ರೆ ಕೊಡಿ, ನಮ್ಮೂರಿಗೆ ಒಂದು ಆಸ್ಪತ್ರೆ ಕೊಡಿ ಅಂದರೆ ಅಲ್ಲಿ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈಗ ನನಗೊಂದು ಮಾತು ನೆನಪು ಬರ್ತಾ ಇದೆ. ನಮ್ಮ ಹೋ ಶ್ರೀನಿವಾಸ ಅಂತ ಇದ್ದರು, ಗಾಂಧಿವಾದಿಗಳು, ಜೊತೆಗೆ ಅವರು ಪ್ರಕೃತಿ ಚಿಕಿತ್ಸೆ ಪ್ರಚಾರ ಮಾಡ್ತಕ್ಕಂಥ ಪ್ರಚಾರಕರಾಗಿದ್ದರು, ಫ್ರೀಡಮ್ ಫೈಟರ್ ಆಗಿದ್ದರು. ಆ ಶ್ರೀನಿವಾಸ ಅವರು ಏನು ಹೇಳ್ತಾ ಇದ್ದರು, ಇವತ್ತು ಪೊಲೀಸ್ ಸ್ಟೇಷನ್ ಕೊಡಿ ಊರಿಗೆ, ಊರಿಗೆ ಒಂದು ಆಸ್ಪತ್ರೆ ಕೊಡಿ ಅಂದರೆ, ಪೊಲೀಸ್ ಸ್ಟೇಷನ್ ಕೊಡಿ ಅಂದರೆ ಏನು ಹೇಳ್ತಾ ಇದ್ದಾರೆ ಅಂದರೆ ರೋಗ ಕಳ್ಳರು ಜಾಸ್ತಿ ಆಗಿದ್ದಾರೆ ಅಂತ. ಅಂದರೆ ಕಳ್ಳರನ್ನು ಇವತ್ತು ತಿದ್ದು ಕೆಲಸ ನಡಿಬೇಕಾಗಿದೆ. ಆದರೆ ಇವತ್ತು ಪೊಲೀಸ್ ಸ್ಟೇಷನ್ ತಗೊಳ್ಳೋದು ಮುಖ್ಯ ಅಲ್ಲ. ಅದೇ ರೀತಿಯಾಗಿ ಇವತ್ತು ಆಸ್ಪತ್ರೆ ಕೇಳೋದು ಮುಖ್ಯ ಅಲ್ಲ, ಆರೋಗ್ಯ ಪಡ್ತಕ್ಕಂಥ ಜ್ಞಾನವನ್ನು ಪಡ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಅಂದರೆ ಆಸ್ಪತ್ರೆ ಕೇಳಬಾರ್ದಂತಲ್ಲ, ಆದರೆ ಆರೋಗ್ಯ ಜ್ಞಾನ ಸಿಕ್ತಂದರೆ ಆಸ್ಪತ್ರೆ ಅಗತ್ಯ ಇಲ್ಲ. ಯಾಕೆ ಅಗತ್ಯ ಇಲ್ಲ ಅಂದರೆ ಇದು ಸಾಧ್ಯ ಇದೆಯಾ ಅಂತಂತಕ್ಕಂಥ ಪ್ರಶ್ನೆ ನಮಗೆ ಉದ್ಭವ ಆಗುತ್ತೆ. ಖಂಡಿತವಾಗಿಯೂ ಇದು ಸಾಧ್ಯ ಇದೆ. ಯಾವಾಗ ನಮಗೆ ಆರೋಗ್ಯದ ಜ್ಞಾನ, ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿತು ಅಂತಂದರೆ ಆವಾಗ ನಮಗೆ ರೋಗದಿಂದ ಮುಕ್ತ ಜೀವನ ನಡೆಸಬಹುದು. ಅದನ್ನು ಪಡೀಲಿಕ್ಕೆ ನಮಗೆ ಏನು ಬೇಕಾಗಿದೆ ಇವತ್ತು? ಬಹಳಷ್ಟು ಜನರಲ್ಲಿ ಕಲ್ಪನೆ ಏನಿದೆ ಅಂದರೆ, ನಮಗೆ ಆರೋಗ್ಯ ಬೇ ಎಲ್ಲಿ ಸಿಗುತ್ತೆ ಅಂದರೆ ಆಸ್ಪತ್ರೆಯಲ್ಲಿ ಸಿಗುತ್ತೆ, ಆರೋಗ್ಯ ಮದ್ದನ್ನು ಪಡ್ಕೊಂಡ್ರೆ ಸಿಗುತ್ತೆ. ಈ ವೈದ್ಯರ ಕೈಗುಣ ಚೆನ್ನಾಗಿದೆ, ಹಾಗಾಗಿ ನಾವು ಆರೋಗ್ಯವನ್ನು ಪಡ್ಕೋಬೋದು ಅಂತ ನಾವು ಹೋಗ್ತೀವಿ. ಆದರೆ ಎಂಥ ಆಸ್ಪತ್ರೆಗೆ ಹೋದರೂ ಎಲ್ಲೇ ಹೋದರೂ ಸಹಿತ ಇವತ್ತು ರೋಗಗಳು ವಾಸಿ ಆಗ್ತಾ ಆಗದೇ ಇರತಕ್ಕಂಥ ರೋಗಗಳು ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಮೂಲ ಕಾರಣವನ್ನು ತೆಗೆದು ಹಾಕಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಸಾಯುವವರೆಗೂ ಔಷಧಿ ತಗೋಬೇಕಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಇವತ್ತು ನೋಡಿ, ಡಯಾಬಿಟಿಸ್ಗೆ ಆಗಲಿ, ಬಿ ಪಿಗಾಗಲಿ, ಆರ್ಥರೈಟಿಸ್ಗಾಗಲಿ ಸಾಯುವವರಿಗೆ ಮೆಡಿಸಿನ್ ತಗೋಬೇಕಂತ ಹೇಳ್ತಾ ಇದ್ದಾರೆ. ಆದರೆ ಪ್ರಕೃತಿ ಚಿಕಿತ್ಸೆಗೆ ಬಂದವರು ಆ ಔಷಧಿಗಳಿಂದ ಮುಕ್ತ ಜೀವನವನ್ನು ನಡೆಸೋದನ್ನು ನಾವು ಕಾಣ್ತಾ ಇದ್ದೇವೆ. ಅದು ಹೇಗೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಗಮನಿಸಿದಾಗ ನಮ್ಮ ದೇಹ ಅನ್ನೋದು ಪಂಚಭೂತದಿಂದ ಮಾಡಿದೆ ಅಂತ ನಾವು ಆಗಲೇ ಹೇಳಿದ್ದೀವಿ. ಗಾಂಧೀಜಿಯವರ ಒಂದು ಮಾತು ಇಲ್ಲಿ ನನಗೆ ತುಂಬ ಜ್ಞಾಪಕಕ್ಕೆ ಬರ್ತಾ ಇದೆ. ಗಾಂಧೀಜಿ ಏನು ಹೇಳ್ತಾ ಇದ್ದಾರೆ? Human body the living temple of God and a living miraculous machine is self reliant in maintaining health as well as curing ill health through the natural medicines produced in its own factory ಅಂತ. ನೋಡಿ, ಅದ್ಭುತ ಸ್ಟೇಟ್ಮೆಂಟು ಗಾಂಧೀಜಿ ಕೊಡ್ತಾ ಇದ್ದಾರೆ ನಮಗೆ. ಅಂದರೆ ನಮ್ಮ ಶರೀರ, human body is living temple of God, ಮೊದಲೇ ಸ್ಟೇಟ್ಮೆಂಟು. ಶರೀರ ಭಗವಂತನಿರುವ ಅದ್ಭುತ ದೇಗುಲ. ಎಂಥ ಒಂದು ಇದನ್ನು ಹೇಳ್ತಾ ಇದ್ದಾರೆ. ಹರಿಜನರು ಬಂದು, ಹಿಂದುಳಿದವರು ಬಂದು ಅಪ್ಪ BASAVANNA ವರು ಕೇಳ್ತಾ ಇದ್ದಾರಂತೆ, ನಮಗೆ ದೇವಾಲಯಕ್ಕೆ ಪ್ರವೇಶ ಮಾಡೋಕ್ಕೆ ಅವಕಾಶ ಕೊಡಿಸಿ ಅಂತ. ಆವಾಗ BASAVANNA ವರು, ಅಪ್ಪ ನಿಮಗೆ ದೇವಾಲಯಕ್ಕೆ ಹೋಗ್ಬೇಕು, ಯಾಕೆ ಹೋಗ್ಬೇಕಾಗಿದೆ? ಹಾಂ, ನಿಮ್ಮ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ. ಈ ದೇಹನೇ ದೇಗುಲ, ಈ ದೇಹವನ್ನು ದೇಗುಲವಾಗಿ ಮಾಡ್ಕೋಬೇಕಾಗಿದೆ, ಈ ದೇಹವನ್ನು ದೇವಾಲಯ ಮಾಡ್ಕೋಬೇಕಾಗಿದೆ, ಈ ದೇಹವನ್ನು ದೇಹವನ್ನು ಶಿವಾಲಯ ಮಾಡ್ಕೊಳ್ಬೇಕಾಗಿದೆ. ಅದನ್ನು ಬಿಟ್ಟು ಇವತ್ತು ನಾವು ದೇವಾಲಯಕ್ಕೆ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ದೇವಾಲಯಕ್ಕೆ ದೂರ ದೂರ ಇದಕ್ಕೆ ಹೋದಾಗ ಅಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಅಥವಾ ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ಸಾಯುವುದನ್ನು ನೋಡ್ತಾ ಇದ್ದೇವೆ. ಅಲ್ಲಿ ನೀರು ಕಲುಷಿತಗೊಂಡಿದ್ದು ಅದರಿಂದ ರೋಗ ರುಜಿನಗಳಿಂದ ಬಳಲ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಅಲ್ಲಿ ಅಲ್ಲಿ ದೇವರು, ನಾವು ದೇವರಿಗೆ ಹೋಗಿದೆ ಅಂದಮೇಲೆ ದೇವರು ನಮ್ಮನ್ನು ಕಾಪಾಡಬೇಕಾಗಿತ್ತು. ಆದರೆ ಇವತ್ತು ದೇವನ ಪಾದಕ್ಕೆ, ಶಿವನ ಪಾದಕ್ಕೆ ಸೇರಿದ ಸೇರಿದ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅಲ್ಲಿ ದೇವರುಗಳ ಇಲ್ಲ, ಅಲ್ಲಿ ಮೂರ್ತಿಗಳಿರೋದು. ಏನಾಗಿದೆ, ದೇವನನ್ನು ನಾವು ಮಠ ಮಂದಿರ ಮಾನ್ಯಗಳಲ್ಲಿ ನಾವು ಹುಡುಕುವಂತ ಹೋಗ್ತಾ ಇದ್ದೇವೆ. ದೇವರು ಅಲ್ಲಿಲ್ಲ, ದೇವರು ಈ ದೇಹದಲ್ಲಿದ್ದಾನೆ. ಈ ದೇಹವನ್ನು ಶಿವಾಲಯವನ್ನು ಮಾಡಿಕೊಂಡು ಅವನ್ನ ನಾವು ಒಳಗೆ ಹುಡುಕಬೇಕಂತಕ್ಕಂಥ ಒಂದು ಬೆಳಕು ನಮಗೆ ವಚನದಲ್ಲಿ ಸಿಗ್ತಾ ಇದೆ. ಇನ್ನು ದೇಹ ಇನ್ನೊಬ್ಬರು ಶಿಶುನಾಳ್ ಶರೀಫರು ತುಂಬ ಚೆನ್ನಾಗಿ ಹೇಳ್ತಾರೆ, ಗುಡಿಯ ನೋಡಿರನ್ನ, ದೇಹದ ಗುಡಿಯ ನೋಡಿರನ್ನ. ಇದು ದೇಹ ಅಂತಕ್ಕಂಥದ್ದು ಗುಡಿ. ಈ ಗುಡಿಯನ್ನು ಸ್ವಚ್ಛವಾಗಿಡಬೇಕು. ಹೇಗೆ ನಾವು ಆ ಮಂದಿರವನ್ನು ಸ್ವಚ್ಛವಾಗಿಡ್ತೇವೆ ಹಾಗೆ ಈ ದೇಹವನ್ನು ನಾವು ಸ್ವಚ್ಛವಾಗಿಡಬೇಕು. ಆ ಪರಮಾತ್ಮ ನಮ್ಮೊಳಗಿದ್ದಾನೆ, ಅವನೇ ಮಾತಾಡಿಸ್ತಾ ಇದ್ದಾನೆ, ಅವನೇ ಕೇಳ್ತಾ ಇರೋದು, ಅವನೇ ನೋಡ್ತಾ ಇರೋದು, ಅವನೇ ಸ್ವೀ ಆಹಾರವನ್ನು ಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು. ಆ ಪರಮಾತ್ಮನನ್ನು ಮಾತಾಡ್ತಕ್ಕಂಥವನ್ನ ಅರಿತುಕೊಳ್ಬೇಕಾಗಿದೆ. ಆ ಜೀವದೊಳಗಡೆ ಇರ್ತಕ್ಕಂಥ ಪರಮಾತ್ಮನ ನಾವು ಕಾಣಬೇಕಾಗಿದೆ. ಇದನ್ನು ದೇಹವನ್ನು ದೇವಾಲಯ ಮಾಡ್ಕೊಳ್ತಕ್ಕಂಥ ಚಿಂತನೆ ನಮ್ಮಲ್ಲಿ ನಡಿಬೇಕಾಗಿದೆ. ಇನ್ನು ಎರಡನೇ ಹೇಳಿಕೆಯನ್ನು ನಾವು ಗಮನಿಸಿದಾಗ, ಎ ಲಿವಿಂಗ್ ಮಿರಾಕ್ಯುಲಸ್ ಮಿಷಿನ್. ಈ ದೇಹ ಅನ್ನೋದೊಂದು ಅದ್ಭುತ ಯಂತ್ರ. ಏನು ನೋಡ್ರಿ, ಹಾಂ, ಎಂಥ ಅದ್ಭುತ ಯಂತ್ರ ಅಂದರೆ, ಇವತ್ತು ನೀವು ಜೋಳದ ಗಿರಣಿಗೆ ಹೋಗಿ ಅಲ್ಲಿ ಜೋಳ ಹಾಕಿದರೆ ಜೋಳದ ಹಿಟ್ಟು ಸಿಗುತ್ತೆ. ಅಕ್ಕಿ ಗಿರಣಿಗೆ ಹೋಗಿ ಅಕ್ಕಿ ಹಾಕಿದರೆ ಅಲ್ಲಿ ಅಕ್ಕಿ ಹಿಟ್ಟು ಬರುತ್ತೆ. ಭತ್ತ ಹಾಕಿದರೆ ಅಕ್ಕಿ ಬರುತ್ತೆ. ರಾಗಿ ಹಾಕಿದರೆ ರಾಗಿ ಹಿಟ್ಟು ಸಿಗುತ್ತೆ. ಗೋಧಿ ಹಾಕಿದರೆ ಗೋಧಿ ಹಿಟ್ಟು ಸಿಗುತ್ತೆ. ಆದರೆ ಈ ದೇಹದಲ್ಲಿ, ಈ ದೇಹ ಅಂತಕ್ಕಂಥ ಯಂತ್ರದಲ್ಲಿ ನೀವು ಅಕ್ಕಿ ಹಾಕಿ, ರಾಗಿ ಹಾಕಿ, ಬೇಳೆ ಹಾಕಿ, ಪಿಜ್ಜಾ ಹಾಕಿ, ಬರ್ಗರ್ ಹಾಕಿ, ಪಾನಿಪುರಿ ಹಾಕಿ, ಮಸಾಲೆ ಪುರಿ ಹಾಕಿ, ಚಾಕ್ಲೇಟ್ ಹಾಕಿ, ಹಣ್ಣು ಹಾಕಿ, ರಸ ಹಾಕಿ, ಐಸ್ ಕ್ರೀಮ್ ಹಾಕಿ, ಏನೇ ಹಾಕಿದರೂ ಅದು ರಕ್ತ ಆಗ್ತಾಯಿದೆ. ರಸ ಆಗುತ್ತೆ, ರಕ್ತ ಆಗುತ್ತೆ, ಮಾಂಸ ಆಗುತ್ತೆ, ಮಜ್ಜೆ ಆಗುತ್ತೆ, ಮೂಳೆಯಾಗಿ ಶುಕ್ರ ಧಾತುವಾಗಿ ಸಪ್ತ ಧಾತುವಾಗಿ ನಿರ್ಮಾಣ ಆಗ್ತಾಯಿದೆ. ಎಂಥ ಅದ್ಭುತ ಯಂತ್ರ! ಅದಕ್ಕೆ ಗಾಂಧೀಜಿ ಹೇಳಿದ್ದು, it is a human body is a miraculous machine. ಅದ್ಭುತ ಯಂತ್ರ ಗಮನಿಸಬೇಕಾಗಿದೆ. ಇನ್ನು ಮೂರನೇ ಸ್ಟೇಟ್ಮೆಂಟ್ ಗಾಂಧೀಜಿಯವರದನ್ನು ನಾವು ಗಮನಿಸಿದಾಗ, is self reliant in maintaining health. ನೋಡಿ, ತನ್ನಷ್ಟಕ್ಕೆ ತಾನೇ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತೆ. ಅಂದರೆ ನೋಡಿ, ಇವತ್ತು ನಾವು ಓಡ್ತಾ ಇದ್ದೀವಿ ಅಂದರೆ ತನ್ನಿಂದ ತಾನೇ ಅದೇನು ಮಾಡ್ತಾ ಇದೆ, ನಮ್ಮ ದೇಹ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತಾ ಇದೆ. ಎಲ್ಲೋ ಒಂದು ಮೂಳೆ ಮುರಿತು, ಮತ್ತೊಂದು ಹರಿತು, ನಮ್ಮ ಚರ್ಮ ಕಿತ್ತು, ತನ್ನಿಂದ ತಾನೇ ಅದು ರಿಪೇರಿ ಮಾಡ್ಕೊಳ್ತಾ ಇದೆ. ಅದರ ಜೊತೆಗೆ ರೆಗ್ಯುಲೇಟಿಂಗ್ ಮಾಡ್ತಾ ಇದೆ. ಈಗ ಓಡ್ತಾ ಇದ್ದಾಗ ಹಾರ್ಟ್ ಬೀಟ್ ತನ್ನಿಂದ ತಾನೇ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ. ನಮ್ಮ ದೇಹದಲ್ಲಿ ಕಶ್ಮಲ ಜಾಸ್ತಿ ಆದಾಗ ಅಲ್ಲಿ ಅದನ್ನು ಸುಡಲಿಕ್ಕೆ ದೇಹ ಟೆಂಪ್ರೇಚರನ್ನು ಕ್ರಿಯೇಟ್ ಮಾಡುತ್ತೆ. ನಾವು ಟೆನ್ಷನ್ಗೊಳಗಾದಾಗ ನಮ್ಮ ಬಿ ಪಿ ಜಾಸ್ತಿ ಆಗುತ್ತೆ, ರೆಗ್ಯುಲೇಟ್ ಮಾಡ್ಕೊಳ್ಳುತ್ತೆ. ನಾವು ಆರಾಮಾಗಿ ಶಾಂತ ಸ್ಥಿತಿಯಲ್ಲಿದ್ದಾಗ ಮತ್ತೆ ನಾರ್ಮಲ್ ಸ್ಥಿತಿ ನಮ್ಮ ಉಸಿರು ತನ್ನಿಂದ ತಾನೇ ರೆಗ್ಯುಲೇಟ್ ಮಾಡ್ತಕ್ಕಂಥದ್ದು, ನಮ್ಮ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥದ್ದು, ದೇಹ ನಿರ್ಮಾಣ ಮಾಡ್ತಕ್ಕಂಥದ್ದು ಎಲ್ಲ ಶೆಲ್ಲು ತನ್ನ ನಮ್ಮ ದೇಹದಲ್ಲಿ ಇದೆ. ಅದರ ಜೊತೆಗೆ as well as curing of ill health, ಯಾವಾಗಾದರೆ ಕಾಯಿಲೆ ಬಂದಾಗ ತನ್ನಿಂದ ತಾನೇ ರಿಪೇರಿ ಮಾಡ್ಕೊಳ್ಳೋ ಶಕ್ತಿ ಇದೆ. ನೋಡಿ, ಇವತ್ತು ನಾವು ಆಕ್ಸಿಡೆಂಟ್ ಆಗಿ ಬಿದ್ದೀವಿ, ಚರ್ಮ ಕಿತ್ತು, ಅಲ್ಲಿ ಹೊಲಿಗೆ ಹಾಕೋರು ಯಾರು, ಸ್ಟಿಚ್ ಮಾಡೋರು ಯಾರು?
ಮೂಳೆ ಮುರಿತು ಅಂತ ಇಟ್ಕೊಳ್ಳಿ. ಮೂಳೆ ಮುರಿದಾಗ ಆ ಮೂಳೆಯನ್ನು ವೆಲ್ಡಿಂಗ್ ಮಾಡೋರು ಯಾರು? ಆ ಭಗವಂತ ಕೂತ್ಕೊಂಡು ಅವನು ವೆಲ್ಡಿಂಗ್ ಮಾಡ್ತಾ ಇದ್ದಾನೆ, ಅವನು ಬೆಸಿಗೆ ಹಾಕ್ತಾ ಇದ್ದಾನೆ. ಅದು ತನ್ನಿಂದ ತಾನೇ ರಿಪೇರಿ ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸಬೇಕಾಗಿದೆ. ಹೇಗೆ ರಿಪೇರಿ ಆಗ್ತಾ ಇದೆ, ನಮ್ಮ ಜೀವಶಕ್ತಿ ಅದನ್ನು ಮಾಡ್ತಾ ಇರ್ತಕ್ಕಂಥದ್ದು, ಅದು ಹೇಗೆ ರಿಪೇರಿ ಆಗ್ತಾ ಇದೆ ಅನ್ನೋದಕ್ಕೆ ಕೊನೆ ಒಂದು ಸ್ಟೇಟ್ಮೆಂಟ್ನಲ್ಲಿ ಗಾಂಧೀಜಿ ಹೇಳ್ತಾ ಇದ್ದಾರೆ. ನಾಲ್ಕನೇ ಸ್ಟೇಟ್ಮೆಂಟ್ ಏನಂದರೆ, through the natural medicines produced in its own factory. ಅಂದರೆ ಏನು? ನಮ್ಮ ದೇಹದಲ್ಲಿ ತನ್ನಿಂತಾನೇ ಔಷಧಿಗಳ ಉತ್ಪತ್ತಿಯಾಗಿ ಅದು ರಿಪೇರಿ ಮಾಡ್ತಕ್ಕಂಥದ್ದು ಅಂತ ಗಾಂಧೀಜಿಯವರು ಹೇಳ್ತಾ ಇದ್ದಾರೆ. ನಮ್ಮ ದೇಹದಲ್ಲಿ ಆ ರಿಪೇರಿ ಮಾಡ್ತಾ ಒಂದು ಶಕ್ತಿ ನಮ್ಮ ದೇಹದಲ್ಲಿ ಇದೆ. ಇಂಥ ಅದ್ಭುತವಾದ ಒಂದು ಅಂಗವನ್ನು ಹೊಂದಿದ ನಾವು ಅದನ್ನು ಶುಚಿಯಾಗಿ ಇಟ್ಟುಕೊಳ್ಳದೆ ರೋಗದ ಗೂಡನ್ನಾಗಿ ಮಾಡಿದ್ದೇವೆ. ಈ ದಾರಿನಲ್ಲಿ ನಮಗೆ ಮುಂದೆ ಸಾಗಲಿಕ್ಕೆ ನ್ಯಾಚುರೋಪತಿ ಬಹಳ ನಮಗೆ ಸಹಾಯಕ ಮಾಡ್ತಾ ಇದೆ. ಇಲ್ಲಿ ನ್ಯಾಚುರೋಪತಿ ಅನ್ನೋದನ್ನು ನೇಚರ್ ಅಂತಕ್ಕಂಥ ಒಂದು ಶಬ್ದವನ್ನು ನಾವು ಗಮನಿಸೋಣ. ನೇಚರ್ ಅಂದರೆ ಏನು? ಈ ನೇಚರ್ನಲ್ಲಿ ಆರು ಅಕ್ಷರಗಳನ್ನು ನಾವು ಗಮನಿಸಬಹುದು. ಆರು ಅಕ್ಷರಗಳು ಯಾವುದು? N A T U R E, ಇವು ಆರು ಅಕ್ಷರಗಳು. ಈ ಆರು ಅಕ್ಷರಗಳಲ್ಲಿ ಮೊದಲನೇ ಅಕ್ಷರ ನಮಗೆ ಕಾಣ್ತಕ್ಕಂಥದ್ದು ಎನ್. ಎನ್ನನ್ನು ನಾನು ಸಾಮಾನ್ಯವಾಗಿ ಹೇಳ್ತಾ ಇದ್ದೇನೆ, ಮನುಷ್ಯನಿಗೆ ಐದು ಅಗತ್ಯಗಳು, ಬೇಸಿಕ್ ನೀಡ್ಸ್ ಅಂತ ಹೇಳ್ತೀವಿ ಅಥವಾ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ತೀವಿ. ಏನು ಐದು ಅಗತ್ಯಗಳು ಅಂತ ಅಂದರೆ, ನಾವು ಐದು ಅಗತ್ಯಗಳಿಗೆ ಅನ್ನ ಮೊದಲೇ ಅಗತ್ಯ, ಅರಿವು, ಆಶ್ರಯ, ಆರೋಗ್ಯ ಮತ್ತು ಅರಿವೆ. ಅನ್ನ, ಅರಿವೆ. ಅದಕ್ಕೆ ಹಿಂದಿನಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ರೋಟಿ ಕಪಡ ಅವ್ರ ಮಖಾನ್ ಅಂತ. ಅಂದರೆ ಮನುಷ್ಯನಿಗೆ ಮೊದಲು ಅನ್ನ ಬೇಕು. ಅನ್ನದಲ್ಲಿ ನಾವು ಸ್ವತಂತ್ರ ಇದ್ದೇವೆ. ಇವತ್ತು ಆಹಾರದ ಬಗ್ಗೆ ಚಿಂತೆ ಇಲ್ಲ. ಆಹಾರ ನಾವು ಗಳಿಸಿರ್ಬೋದು ಅಥವಾ ಮಕ್ಕಳು ಗಳಿಸಿರ್ಬೋದು. ಆಹಾರ ರೈತ ಇವತ್ತು ದುಡಿದು ನಮಗೆ ಆಹಾರ ಕೊಟ್ಟಿದ್ದಾನೆ. ಆರೋಗ್ಯದಲ್ಲಿ ಆಹಾರದಲ್ಲಿ ನಾವು ಸ್ವಾವಲಂಬಿಗಳಾಗಿದ್ದೀವಿ, ಬೇರೆಯವರ ಮೇಲೆ ಅವಲಂಬನೆ ಆಗಿಲ್ಲ. ಅರಿವೆ, ಅರಿವೆ ಅಂದರೆ ಬಟ್ಟೆ, ಮಾನ ಮರ್ಯಾದೆ ಮುಚ್ಚಲಿಕ್ಕೆ ಬಟ್ಟೆಯನ್ನು ನಾವು ಬಳಸ್ತಾ ಇದ್ದೇವೆ. ಅರಿವಿನಲ್ಲಿ ತೊಂದರೆ ಇಲ್ಲ. ಬಹಳಷ್ಟು ಇವತ್ತು ಅರಿವುಗಳು ನಮ್ಮಲ್ಲಿ ಇದೆ. ಅದರ ಜೊತೆಗೆ ಆಶ್ರಯ. ಆಶ್ರಯ ಅಂದರೆ ಮನೆ. ಮನೆ ಬಾಡಿಗೆದಿರ್ಬೋದು, ಸ್ವಂತದ್ದಿರ್ಬೋದು, ಅಥವಾ ಲೀಸ್ ಹಾಕಿಸ್ಕೊಂಡಿರ್ಬೋದು. ಆದರೆ ಅದರಲ್ಲಿ ನಾವು ಸ್ವಾವಲಂಬಿಗಳಾಗಿದ್ದೇವೆ. ಆಶ್ರಯದಲ್ಲಿ ತೊಂದರೆ ಇಲ್ಲ. ಅರಿವು, ಅರಿವು ಅಂದರೆ ಶಿಕ್ಷಣ, ಎಜುಕೇಷನ್. ಶಿಕ್ಷಣ ನಮಗೆ ವಿದ್ಯೆ ಅಕ್ಷರ ಬಂದರೆ ಅಷ್ಟೇ ಶಿಕ್ಷಣ ಅಂತ ನಾವು ಲೆಕ್ಕ ಹಾಕೋದು ಬೇಡ. ಅಕ್ಷರ ಇಲ್ಲದಿದ್ದರೂ ಸಹಿತ ನಾವು ಕಾಯಿಪಲ್ಯ ಮಾರೋರು ನೋಡ್ಬೋದು. ಇವತ್ತು ತರಕಾರಿ ಮಾರೋರು ಅವರು ಮನೆ ಕಟ್ಕೊಂಡಿದ್ದಾರೆ, ವೆಹಿಕಲನ್ನು ತಗೊಂಡು ಕಾರ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ, ನಾಲ್ಕಾರು ಜನಗಳನ್ನು ದುಡಿಸ್ತಾ ಇದ್ದಾರೆ. ಅವರಿಗೆ ಬರೆಯೋಕ್ಕೆ ಬರೋದಿಲ್ಲ, ಫೋನ್ ಅಟೆಂಡ್ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಅಂಥವರು ಸಹಿತ ಅಕ್ಷರ ಜ್ಞಾನ ಇಲ್ಲದವರು ಸಹಿತ ಅವರಿಗೆ ಜ್ಞಾನ ಇದೆ, ವ್ಯವಹಾರ ಜ್ಞಾನ ಇದೆ. ಅದರ ಮೂಲಕ ನಾವು ಶಿಕ್ಷಣದಲ್ಲಿಯೂ ಸಹಿತ ಸ್ವಾವಲಂಬಿಗಳಾಗಿದ್ದೀವಿ. ಆದರೆ ಆರೋಗ್ಯದಲ್ಲಿ ಮಾತ್ರ ನಾವು ಸ್ವಾವಲಂಬಿಗಳಾಗಿಲ್ಲ. ಅದೇ ಪ್ರಾಣಿಗಳನ್ನು ನೋಡಿ, ಅವು ಸ್ವಾವಲಂಬಿಗಳಾಗಿದ್ದಾವೆ. ಆರೋಗ್ಯ ಕೆಟ್ಟಾಗ ಅವು ಡಾಕ್ಟ್ರನ್ನು ಹುಡುಕೊಂಡು ಹೋಗೋದಿಲ್ಲ. ನಾವು ಆರೋಗ್ಯ ಕೆಟ್ಟಾಗ ಅಂದರೆ ಡಿಸೀಸ್ ಬಂದಾಗ, ನಾನು ಸಾಮಾನ್ಯವಾಗಿ ಡಿಸೀಸ್ ಡಿ ತಗೋತೀನಿ, ಮೊದಲೇ ಡಿ ಮೊದಲೇ ಡಿ ಯಾವುದು? ಡಿಸೀಸ್. ಡಿಸೀಸ್ ಬಂದ ತಕ್ಷಣ ನಾವೇನು ಮಾಡ್ತೀವಿ? ಡಾಕ್ಟ್ರ್ ಹತ್ತಿರ ಹೋಗ್ತೀವಿ. ಡಾಕ್ಟ್ರ್ ಏನು ಮಾಡ್ತಾರೆ? ನಮಗೆ ಸೆಕೆಂಡ್ ಡಿ ಕಡೆ ಕಳಿಸ್ಕೊಡ್ತಾರೆ. ಯಾರು ಸೆಕೆಂಡ್ ಡಿ ಅಂತ ನೀವು ಕೇಳ್ಬೋದು. ಯಾರು ಸೆಕೆಂಡ್ ಡಿ ಅಂತಂದರೆ, ಫಸ್ಟ್ ಡಿಸೀಸ್ ಬಂದ ತಕ್ಷಣ ಎರಡನೇ ಡಿ ಡಾಕ್ಟರು, ಮೂರನೇ ಡಿ ಕಡೆ ಕಳಿಸ್ಕೊಡ್ತಾರೆ. ಮೂರನೇ ಡಿ ಯಾರು ಅಂತಂದರೆ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಅಂದರೆ ಪರೀಕ್ಷೆ ಮಾಡ್ಕೋ, ರಕ್ತ ತಪಾಸ್ ಮಾಡ್ಕೊಂಡು ಬನ್ನಿ, ಎಕ್ಸ್ರೇ ಮಾಡಿಸ್ಕೊಂಬನ್ನಿ, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ ಅಂತ ಹೀಗೆ ನಮಗೆ ಡಯಾಗ್ನೋಸಿಸ್ಸಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಆ ಡಯಾಗ್ನೋಸಿಸ್ ಅಂದರೆ ಥರ್ಡ್ ಡಿ. ಇವಾಗ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಈ ಡಯಾಗ್ನೋಸಿಸ್ ಶುರುವಾಯಿತು. ಮೊದಲು ತ್ರೀ ಡಿನೇ ಇತ್ತು. ಈಗ ಆ ಡಯಾಗ್ನೋಸಿಸ್ ಮಾಡ್ಕೊಂಡು ಬರ್ತೀವಿ, ಅಲ್ಲಿ ಸ್ವಲ್ಪ ಖರ್ಚು ಮಾಡ್ಕೊಂಡು ಬರ್ತೀವಿ. ಬಂದ ಮೇಲೆ ಡಾಕ್ಟ್ರು ಅದನ್ನೆಲ್ಲ ನೋಡಿಬಿಟ್ಟು, ಏನು ರೀ ರಿಪೋರ್ಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹೌದು ಸರ್, ರಿಪೋರ್ಟ್ ಚೆನ್ನಾಗಿದೆ, ಆದರೂ ನನಗೆ ವೈಯಕ್ತಿಕ ಒಳಗಡೆ ತೊಂದರೆ ಇದೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಅದು ಗುರುತ ಮಾಡಲಿಕ್ಕಾಗಿಲ್ಲ, ನಮ್ಮ ಒಳಗಡೆ ಇರೋ ಕಾಯಿಲೆನ ಅದು ಪತ್ತೆ ಹಚ್ಚೋಕ್ಕಾಗಲಿಲ್ಲ, ಪತ್ತೆ ಹಚ್ಚಲಿಕ್ಕೆ ಆಗೋದಿಲ್ಲ. ಅದು ಯಾಕೆ ಆಗೋದಿಲ್ಲ ಅನ್ನೋದನ್ನು ಮತ್ತೆ ನಾವು ಕಾಯಿಲೆ ಬಂದಾಗ ಅದರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಪರ್ ಎಲ್ಲ ಸರಿ ಇದೆ ಅಂತ ನಾವು ಡಯಾಗ್ನೋಸಿಸ್ ರಿಪೋರ್ಟ್ ತಂದ ಮೇಲೆ ವೈದ್ಯರು ಏನು ಮಾಡ್ತಾರೆ ಗೊತ್ತಾ ನಮಗೆ? ಇದನ್ನಿಷ್ಟು ಔಷಧಿ ತಗೊಳ್ಳಿ ಅಂದರೆ ಡ್ರಗ್ ಶಾಪ್ಗೆ ಫೋರ್ತ್ ಡಿ ಕಳಿಸ್ಕೊಡ್ತಾರೆ. ಅಂದರೆ ನಮ್ದೇನಾಯಿತು? ಡಿಸೀಸ್, ಡಾಕ್ಟರ್, ಡಯಾಗ್ನೋಸಿಸ್, ಡ್ರಗ್ಸ್, ನಾಲ್ಕು ಡಿ ಚಕ್ರದಲ್ಲಿ ನಾವು ತಿರುಗ್ತಾ ಇದ್ದೀವಿ. ಈ ನಾಲ್ಕು ಡಿ ಚಕ್ರದಿಂದ ಮುಕ್ತಿ ಇದೆಯಾ ನಮಗೆ ಅಂದರೆ ಖಂಡಿತವಾಗಿ ಇದೆ. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ ಪ್ರಕೃತಿ ಚಿಕಿತ್ಸೆ ಬಗ್ಗೆ ನಾವು ತಿಳ್ಕೊಂಡು ಆ ನಿಯಮಗಳನ್ನು ಅನುಸರಿಸಿದಾಗ ಅದು ಸಾಧ್ಯ ಆಗುತ್ತೆ. ಆ ನಿಯಮಗಳನ್ನು ಮತ್ತೆ ಮುಂದೆ ಒಂದೊಂದಾಗಿ ನೋಡೋಣ. ಮೊದಲೇದು, ಆರೋಗ್ಯದಲ್ಲಿ ನಾವು ಸ್ವಾವಲಂಬಿಗಳಾಗಬೇಕಾಗಿದೆ, ಸ್ವತಂತ್ರವನ್ನು ಪಡಿಬೇಕಾಗಿದೆ. ಎರಡನೇ ಒಂದು ಎ, ಎ ಅನ್ನು ಗಮನಿಸೋಣ. ಎ ಅಂದರೆ ಏಜೆಂಟ್ಸ್ ಅಥವಾ ಏಡ್ಸ್ ಅಂತ ಕರಿಬೋದು. ಅಂದರೆ ಏಜೆಂಟ್ಸ್, ಕಾಯಿಲೆ ಬಂದಾಗ ನಮಗೆ ಈ ಏಜೆಂಟ್ಗಳು ಯಾರು ಗುಣಪಡಿಸ್ತಕ್ಕಂಥವರು ಯಾರಂದರೆ ಪಂಚಭೂತಗಳು. ಯಾವುದು? ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ್ ಅಂತ ನಾವು ಅವನ್ನು ಕರಿತಾ ಇದ್ದೇವೆ, ಏಜೆಂಟ್ಸ್. ಇನ್ನು ಎನ್ ಎ ಆಯಿತು. ಅದಾದಮೇಲೆ ಮೂರನೇ ಒಂದು ಲೆಟರ್ನ ನೋಡಿದಾಗ ಅದು ಯಾವುದು ಅಂತ ನೀವು ಕೇಳ್ಬೋದು. ಟಿ. ಟಿ ಅಂದರೆ ಏನು? ಟ್ರೀಟ್ಮೆಂಟ್. ಪ್ರಕೃತಿ ಚಿಕಿತ್ಸೆನಲ್ಲಿ ಟ್ರೀಟ್ಮೆಂಟ್ ಒಂದೇ ಒಂದು.
ರೋಗ ಒಂದೇ ಒಂದು, ಟ್ರೀಟ್ಮೆಂಟ್ ಒಂದೇ ಒಂದು. ಇದನ್ನು ಸೂತ್ರ ಸ್ಥಾನದಲ್ಲಿ ಹೆಚ್ಚಿನ ಒಂದು ಮಾಹಿತಿಯನ್ನು ತಮಗೆ ಕೊಡ್ತೀನಿ. ಈಗ ಟ್ರೀಟ್ಮೆಂಟು ಮಾಡಬೇಕು. ಪ್ರಕೃತಿ ಚಿಕಿತ್ಸೆಯಲ್ಲಿ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಏನು ಮಾಡಬೇಕು ಅಂತಂದರೆ, ನೀವು treat the patient, not the disease. ಕಾಯಿಲೆಯನ್ನು ಚಿಕಿತ್ಸೆ ಮಾಡೋಕ್ಕೆ ಹೋಗಬೇಡಿ, ಪೇಷಂಟನ್ನು ಚಿಕಿತ್ಸೆ ಮಾಡಿ ಅಂತ ಹೇಳ್ತಾ ಇದ್ದೇವೆ. Start the treatment. Treatment ತಕ್ಷಣ ಶುರು ಮಾಡ್ಕೋಬೇಕು. ಡಯಾಗ್ನೋಸಿಸ್ ಸಲುವಾಗಿ ಕಾಯೋದ ಅಗತ್ಯ ಇಲ್ಲ ಪ್ರಕೃತಿ ಚಿಕಿತ್ಸೆಯಲ್ಲಿ. ತೊಂದರೆ ಬಂದಿದೆಯಾ, ಸ್ಟಾರ್ಟ್ ಮಾಡಿ ಟ್ರೀಟ್ಮೆಂಟು. ಆಮೇಲೆ ನೆಕ್ಸ್ಟು ಜರ್ಮ್ಸ್ ಬಗ್ಗೆ. ಸಾಮಾನ್ಯವಾಗಿ ಬೇರೆಯವರು ಇಂಥ ಜರ್ಮದಿಂದ ಕಾಯಿಲೆ ಬಂದಿದೆ, ಇಂಥ ವೈರಸ್ಸಿಂದ ಬಂದಿದೆ, ಇಂಥ ಬ್ಯಾಕ್ಟೀರಿಯಾದಿಂದ ಬಂದಿದೆ ಅಂತ ಹೇಳ್ತಾರೆ ಬೇರೆ ಸಿಸ್ಟಮಲ್ಲಿ. ನೀವು ಜರ್ಮ್ಸ್ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ವೈರಸ್ಸು, ಬ್ಯಾಕ್ಟೀರಿಯಾಸು ಯಾವುದರಿಂದರ ಬರಲಿ, ನೀವು ಅದರ ಬಗ್ಗೆ ಚಿಂತನೆ ಮಾಡಬೇಕಲ್ಲ. ಪ್ರಕೃತಿ ಚಿಕಿತ್ಸರು germs are the secondary cause ಅಂತ ಹೇಳ್ತಾರೆ. ಈ ಬ್ಯಾಕ್ಟೀರಿಯಾಸ್ ಅವೆಲ್ಲ ಎರಡನೇ ಕಾರಣಗಳು. ನಾನ್ ವೈಲೆಂಟ್ ಅಂದರೆ ಅಹಿಂಸಾತ್ಮಕ ಚಿಕಿತ್ಸೆ ಪ್ರಕೃತಿ ಚಿಕಿತ್ಸೆ ಆಗಿರೋದು. ಸೆಲ್ಫ್ ಹೀಲಿಂಗ್ ಕೆಪಾಸಿಟಿ ಇಂಪ್ರೂವ್ ಮಾಡಿ ರೋಗವನ್ನು ದೇಹ ವಾಸಿ ಮಾಡಿಕೊಳ್ತಕ್ಕ ಶಕ್ತಿಯನ್ನು ಪಡ್ಕೊಂಡಿದೆ. ಆ ಶಕ್ತಿಯನ್ನು ಪಡ್ಕೊಂಡಿರೋದ್ರಿಂದ ಆ ಕೆಪಾಸಿಟಿಯನ್ನು ಜಾಸ್ತಿ ಮಾಡಲಿಕ್ಕೆ ದೇಹಕ್ಕೆ ಅನುಕೂಲ ಮಾಡಿ. ಹೆಂಗೆ ಮಾಡೋದು ಅಂತ ನಿಮ್ಮ ಪ್ರಶ್ನೆ ಬರುತ್ತೆ. ಹೇಗೆ ಮಾಡೋದು ಅಂತಂದರೆ, ನಮ್ಮ ಆಹಾರ ಕ್ರಮ ಡಯಟಿಕ್ ರೈಟಸ್ನೆಸ್ ಅಂತ ಹೇಳ್ತೀವಿ. ಅಂದರೆ ಆಹಾರದಲ್ಲಿ ಸರಳವಾಗಿರತಕ್ಕಂಥ ಆಹಾರ, ಹಿತವಾಗಿರ್ತಕ್ಕಂಥ ಆಹಾರ, ಹಸಿದಾಗ ತಿನ್ನೋದು. ಅದನ್ನು ಸರ್ವಜ್ಞ ಹೇಳ್ತಾನೆ, ಹಸಿಯದೆ ತಿನ್ನಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳೂನ ಬೇಡ, ವೈದ್ಯನ ಬೆಸಸಲೇಬೇಡ ಸರ್ವಜ್ಞ. ಹಾಗೆ ನಿನ್ನೆ ತಿಂದಿದ್ದು ಇವತ್ತು ಖಾಲಿಯಾಗಿರಬೇಕು, ಅದಾದ ಮೇಲೆ ನಾವು ತಿನ್ನಬೇಕಂತ ತಂದು ಮಾನಸಿಕ ಗೊಂದಲಕ್ಕೆ ಒಳಗಾದಾಗ, ಭಯ ಇದ್ದಾಗ, ಜಗಳ ಮಾಡಿದಾಗ ಆಹಾರವನ್ನು ತಿನ್ನಬಾರ್ದು. ಆಹಾರವನ್ನು ಅಗಿದು ತಿಂತಕ್ಕಂಥದ್ದು. ಆಮೇಲೆ ಆಹಾರವನ್ನು ಸಂಯೋಜನೆ ಮಾಡ್ತಕ್ಕಂಥ ಒಂದು ಕ್ರಮವನ್ನು ನಾವು ಅರಿತುಕೊಳ್ಬೇಕಾಗಿದೆ. ಆ ರೀತಿಯಾಗಿ ಆಹಾರದಲ್ಲಿ ನಾವು ಕ್ರಮವನ್ನು ಸರಿಯಾಗಿ ಮಾಡಿಕೊಂಡಿವಂದರೆ ಟ್ರೀಟ್ಮೆಂಟು ಬಹಳ ಸುಲಭ ಆಗುತ್ತೆ. ಅದಾದಮೇಲೆ ಎನ್ ಎ ಟಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಯು. ಯು ಅನ್ನು unity of health and disease ಅಂತ ಕರಿತಾ ಇದ್ದೇವೆ. ನೋಡಿ, ಇಲ್ಲಿ ಸಾಮಾನ್ಯವಾಗಿ ಐದು ಏಕತೆಯನ್ನು ನಾವು ಪ್ರದರ್ಶನ ಹೇಳ್ತಾ ಇದ್ದೇವೆ. ಪ್ರಕೃತಿ ಚಿಕಿತ್ಸೆಯಲ್ಲಿ ಐದು ಏಕತೆಗಳು ಬರುತ್ತೆ. ಒಂದು ಏನಂದರೆ unity of cause of disease ಅಂತ ಹೇಳ್ತಾ ಇದ್ದೇವೆ. ಅಂದರೆ ಏನು? ಏಕತೆ ಇದೆ. ಏನು ಏಕತೆ ಅಂದರೆ ಕಾಯಿಲೆಯ ಕಾರಣದಲ್ಲಿ ಏಕತೆ ಇದೆ. ಏನು ಕಾಯಿಲೆಯ ಕಾರಣ ಅಂದರೆ, ನಮ್ಮ ಕಾಯಿಲೆ ಆಗಲಿಕ್ಕೆ ದೇಹದಲ್ಲಿ ಸೇರಿಕೊಂಡಿರುವ ಕೊಳೆ, ದೇಹದಲ್ಲಿ ಸೇರಿಕೊಂಡಿರುವ ಕೊಳೆ ನಮ್ಮ ಕಾಯಿಲೆಗೆ ಕಾರಣ ಆಗಿರ್ತಿದ್ದು. Accumulation of toxic matter in the body is called disease ಅಂತ. ಇದನ್ನು ಸೂತ್ರಸ್ಥಾನದಲ್ಲಿ ಮತ್ತೆ ನಾಳಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ.
ಈ ಕೊಳೆ ರೋಗ ರೋಗದ ಕಾರಣ ಆಯಿತು. ಹಾಗಾದರೆ ಯುನಿಟಿ ಆಫ್ ಡಿಸೀಸ್ ಅಂತ, ಡಿಸೀಸ್ ಅಂದರೆ ಏನು? ಆ ರೋಗವನ್ನು, ಆ ಕೊಳೆಯನ್ನು ಶರೀರ ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಮಾಡುತ್ತೆ ಅಲ್ಲ. ಈಗ ಮೂಗಿನಲ್ಲಿ ಏನೋ ಸೇರಿಕೊಂಡಿದೆ ಅಂತ ತಿಳ್ಕೊಳ್ಳಿ, ಸೇರ್ಕೊಂಡ ತಕ್ಷಣ ಸೀನು ಬರುತ್ತೆ. ಸೀನು ಬಂದಿದೆ ಅಂದ ತಕ್ಷಣ ಅದು ಸೀನು ಡಿಸೀಸಾ? ಸೀನ್ ಡಿಸೀಸ್ ಅಲ್ಲ. ಅದು ಸೀನ್ ಏನು ಮಾಡುತ್ತೆ ಅಂತಂದರೆ ತನ್ನ ಒಳಗಡೆ ಬಂದದ್ದನ್ನು ಹೊರಗೆ ಹಾಕೋಕ್ಕೆ ಪ್ರಯತ್ನ ಮಾಡುತ್ತೆ. ಹಾಗೆ ದೇಹದಲ್ಲಿ ಸೇರಿಕೊಂಡಿರುವ ಕೊಳೆಯನ್ನು ದೇಹ ಹೊರಗೆ ಹಾಕೋ ಪ್ರಯತ್ನ ಮಾಡ್ತಾ ಇದೆ, ಅದು ಕಾಯಿಲೆ ಅಂತ ಹೇಳ್ತಾ ಇದ್ದಾರೆ. Unity of treatment of disease, ಈ ಚಿಕಿತ್ಸೆನಲ್ಲೂ ಏಕತೆ ಇದೆ. ಅಂದರೆ ಯಾವುದೇ ರೋಗ ಬಂದಾಗ ಎಲ್ಲರಿಗೂ ನಾವು ಎನಿಮಾ ಕೊಡ್ತೀವಿ, ಎಲ್ಲರಿಗೂ ಉಪವಾಸ ಮಾಡ್ತೀವಿ, ಎಲ್ಲರಿಗೂ ನೀರಿನ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಅಂದರೆ ಚಿಕಿತ್ಸೆ ಒಂದೇ ಒಂದು, ಅದು ಬಹಳ ಚಿಕಿತ್ಸೆಯಲ್ಲಿ ಏಕತೆ ಇದೆ. ಆಹಾರ ಮತ್ತು ಔಷಧಿಯಲ್ಲಿ ಏಕತೆ ಇದೆ. ಇದು ಬಹಳ ನಾವು ಗಮನಿಸಬೇಕಾಗಿದೆ. ಏನು ಆಹಾರ ಮತ್ತು ಔಷಧಿಯಲ್ಲಿ ಏಕತೆ ಇದೆ ಅಂದರೆ ಹಿಪೋಕ್ರಟಸ್ ಏನು ಹೇಳ್ತಾ ಇದ್ದಾನೆ, let thy food thy medicine, thy medicine thy food ಅಂತ ಹೇಳ್ತಾ ಇದ್ದಾನೆ. ಅಂದರೆ ನಿಮ್ಮ ಆಹಾರ ಔಷಧಿಯಾಗಿರಲಿ, ಔಷಧಿ ಆಹಾರವಾಗಿರಲಿ. ಅಂದರೆ ನಾವು ತಿನ್ನೋ ಆಹಾರನ್ನು ಔಷಧಿಯಾಗಿ ಉಪಯೋಗಿಸ್ತಕ್ಕಂಥವು. ಉದಾಹರಣೆಗೆ ಒಂದು ಕೆ ಜಿ ಕ್ಯಾರೆಟ್ ತಿಂದರೆ ನಮಗೆ ಫುಡ್ಡಾಗಿ ವರ್ಕ್ ಆಗುತ್ತೆ. ಅದನ್ನು ಒಂದು ಕ್ಯಾರೆಟನ್ನು ತಗೊಂಡು ತೊಂದರೆ ಬಂದಾಗ ಜ್ಯೂಸ್ ಮಾಡಿ ಕುಡಿದೀವಿ ಅಂದರೆ ಅದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಅಂದರೆ ಆಹಾರ ಮತ್ತು ಔಷಧಿ ಪ್ರಕೃತಿಯಲ್ಲಿ ಏಕತೆ ಇದೆ. ಅದರ ಜೊತೆಗೆ ಆರೋಗ್ಯ ಮತ್ತು ಅನಾರೋಗ್ಯದಲ್ಲಿ ಏಕತೆ ಇದೆ. Health and disease is one ಅಂತ ಹೇಳ್ತಾರೆ. ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಅಂದರೆ ಆರೋಗ್ಯ ಇದ್ದಾಗ ನಮಗೆ ಅನಾರೋಗ್ಯ ಕಾಣೋದಿಲ್ಲ, ಅನಾರೋಗ್ಯ ಬಂತು, ರೋಗ ಬಂತು, ಹೆಲ್ತ್ ಮರೆಯಾಗಿರುತ್ತೆ ಅಷ್ಟೇ. ಒಂದು ನಾಣ್ಯದ ಎರಡು ಮುಖಗಳು ಆರೋಗ್ಯ ಮತ್ತು. ಆಮೇಲೆ next R R stands for royal road to health ಅಂತ. ಪ್ರಕೃತಿ ಚಿಕಿತ್ಸೆ ಅಂದರೆ ರಾಜಮಾರ್ಗ. ಯಾಕೆ ರಾಜಮಾರ್ಗ ಅಂದರೆ ಇದು ಬಹಳ ಚೀಪಾಗಿರ್ತಕ್ಕಂಥದ್ದು, ಬಹಳ ಸರಳವಾಗಿರ್ತಕ್ಕಂಥದ್ದು, ಆಮೇಲೆ ದುಷ್ಪರಿಣಾಮ ಇಲ್ಲ. ಎಷ್ಟು ಸರಳವಾಗಿದೆ ಪ್ರಕೃತಿ ಚಿಕಿತ್ಸೆ ಅಂದರೆ, ಗದಗದ ಒಂದು ಆಶ್ರಮದಲ್ಲಿ ನಾವು ಒಂದು ಪ್ರವಚನ ಕಾರ್ಯಕ್ರಮ ಹೋದಾಗ ಅಲ್ಲಿ ಒಬ್ಬ ದನ ಕಾಯುವ ಸ್ವಾಮಿಗಳು ಹೇಳ್ತಾ ಇದ್ರು, ದನ ಕಾಯುವ ಮನುಷ್ಯ ನಲವತ್ತೆಂಟು ವರ್ಷ ಅಲ್ಲಿವರೆಗೆ ಅವನಿಗೆ ತಲೆನೋವು ಜ್ವರ ಅನ್ನೋದು ಏನು ಗೊತ್ತಿಲ್ಲ ಅಂತ. ಓದೋಕೆ ಬರೋದಿಲ್ಲ ಅವನು. ಹೆಂಗೆ ನಲವತ್ತೆಂಟು ವರ್ಷ ತನಕ ತಲೆನೋವು ನೆಗಡಿ ಜ್ವರ ಅನ್ನೋದು ಗೊತ್ತಿಲ್ಲ, ಹೇಗೆ ಅವನು ಪಡೆದುಕೊಂಡಂದರೆ ಅವನು ನೇಚರ್ ರೂಲ್ಸ್ ಪ್ರಕಾರ ನಡೀತಾ ಇದ್ದ. ಇದು ರಾಯಲ್ ರೋಡ್ ಟು ಹೆಲ್ತ್ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಸೈಡ್ ಎಫೆಕ್ಟ್ ಇಲ್ಲ, ಅದನ್ನು ಯಾರೇ ಆಗಲಿ ಎಲ್ಲಿ ಬೇಕಾದರೆ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ಬೋದು. ಜೊತೆಗೆ ಪ್ಯೂರ್ ಆ್ಯಂಡ್ ಇಂಡಿಪೆಂಡೆಂಟ್, ಶುದ್ಧವಾಗಿರ್ತಕ್ಕಂಥದ್ದು ಪ್ರಕೃತಿ ಚಿಕಿತ್ಸೆ. ಜೊತೆಗೆ ನೇಚರ್ ಕ್ಯೂರ್ ಇದೇನೆಂದರೆ ಹಾರ್ಮ್ಲೆಸ್. ಬೇರೆ ಡ್ರಗ್ಸ್ ತೊಗೊಂಡ್ರೆ ಹಾರ್ಮ್ ಆಗುತ್ತೆ, ಸೇಫ್ ಡ್ರಗ್ ಇಲ್ಲ.
Under the sun there is no safe drug ಅಂತ ಹೇಳ್ತಾರೆ. ಆದರೆ ಪ್ರಕೃತಿ ಚಿಕಿತ್ಸೆನಲ್ಲಿ ನಮಗೆ ಹಾರ್ಮ್ ಇಲ್ಲ, ತೊಂದರೆ ಇಲ್ಲ, ಬಹಳ ಸರಳವಾದ ಒಂದು ವಿಧಾನ. ಹಾಗಾಗಿ ಇದು ರಾಜಮಾರ್ಗ, ರಾಯಲ್ ರೋಡ್ ಟು ಹೆಲ್ತ್ ಅಂತ ಹೇಳ್ತಾ ಇದ್ದೇವೆ. ಇನ್ನು ಇದಕ್ಕಾಗಿ ಏನು ಬೇಕು? ಕೊನೆಯದು N A T U R ಆಯಿತು. ಕೊನೆಯದು ಒಂದು ಅಕ್ಷರ ಉಳಿದಿದ್ದು ಈ ಅಲ್ಫಾಬೆಟ್ ಉಳಿದು. ಇ ಅಂದರೆ ಎಜುಕೇಷನ್. ಇವತ್ತು ಶಿಕ್ಷಣ ಬೇಕಾಗಿದೆ. ಏನು ಶಿಕ್ಷಣ ಬೇಕು? ಇದಕ್ಕೆ ಚೈನಾದ ಒಂದು ಗಾದೆ ಮಾತು ಹೇಳ್ತಾರೆ, ಏನಂದರೆ fishing is better than giving a fish ಅಂತ. ಅಂದರೆ ಏನು, ಮನುಷ್ಯ ನಾನು ಹೊಟ್ಟೆ ಹಸಿದೆ ನಿಮ್ಮ ಹತ್ತಿರ ಬಂದ ತಕ್ಷಣ ನೀವು ಮೀನ ಕೊಟ್ಟು ಬಿಟ್ಟರೆ ಊಟ ಹಸಿವಾದಾಗ ಮತ್ತೆ ನಿಮ್ಮನ್ನು ಹುಡ್ಕೊಂಡು ಬರ್ತಾನೆ. ಹಾಗೆ ಆರೋಗ್ಯ ಕೆಟ್ಟಾಗ ಆರೋಗ್ಯ ಪಡೆದುಕೊಳ್ಳುವ ಕಲೆಯನ್ನು ನಮಗಿವತ್ತು ಕಲಿಸಿಕೊಟ್ರೆ ಆವಾಗ ನಾವು ಆ ಶಿಕ್ಷಣ ನಮಗೆ ಸಿಕ್ಕರೆ ಆ ಸಂದರ್ಭದಲ್ಲಿ ನಾವು ಸಂಪೂರ್ಣ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಆರೋಗ್ಯವನ್ನು ಇವತ್ತು ಕರ್ನಾಟಕದಲ್ಲಿ ಬಹಳಷ್ಟು ಜನ, ಸಾವಿರಾರು ಜನ ನಮ್ಮ ಎಮ್ ಜಿ ಎಮ್ ಆರೋಗ್ಯಧಾಮದಿಂದ ಪಡ್ಕೊಂಡು ಆರೋಗ್ಯವನ್ನು ಬೇರೆಯವರಿಗೂ ಸಹಿತ ಇವತ್ತು ಹಂಚುತ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಆ ಜ್ಞಾನ, ಆರೋಗ್ಯ ಜ್ಞಾನವನ್ನು ಪಡ್ಕೊ ಪಡ್ಕೋಬೇಕಾಗಿದೆ. ಅಂದರೆ ಈ ನೇಚರ್ ಏನಿದೆಯಲ್ಲ, ಪಂಚಭೂತಗಳನ್ನು ಔಷಧಿಯಾಗಿ ಬಳಸಿರ್ತಕ್ಕಂಥ ಕಲೆ ಪ್ರಾಣಿಗಳಲ್ಲಿ ಇದೆ. ಆ ಪ್ರಾಣಿಗಳು ಯಾವ ವೈದ್ಯರನ್ನು ತೊಂದರೆ ಬಂದಾಗ ಹುಡುಕೊಂಡು ಹೋಗೋದಿಲ್ಲ. ಅವು ಉಪವಾಸವನ್ನು ಮಾಡ್ತಕ್ಕಂಥ ಒಂದು ವಿಧಾನವನ್ನು ಕಂಡುಕೊಂಡಿದ್ದಾವೆ. ಅವು ಉಪವಾಸ ಮಾಡಿ ಆದ ಮೇಲೆ ಗರಿಕೆ ಹುಲ್ಲನ್ನು ತಿಂದು ವಾಂತಿ ಮಾಡಿಕೊಂಡು ಆಹಾರಕ್ಕೆ ಬರೋದನ್ನು ಕಲ್ಕೊಂಡಿದ್ದಾವೆ. ಅವು ಯಾವ ಒಂದು ಯೂನಿವರ್ಸಿಟಿನಲ್ಲಿಯೂ ಸ್ಟಡಿ ಮಾಡಿಲ್ಲ. ಆ ಒಂದು ಸಿಂಪಲ್, ಸರಳವಾಗಿ ಇರ್ತಕ್ಕಂಥ ಈ ಪದ್ಧತಿ, ಇದಕ್ಕೆ ಶಿಕ್ಷಣ ನಮಗೆ ಆರೋಗ್ಯ ಶಿಕ್ಷಣ ಬೇಕಾಗಿದೆ. ಈ ಆರೋಗ್ಯ ಶಿಕ್ಷಣ ಕೊಡ್ತಕ್ಕಂಥದ್ದು ಎಮ್ ಜಿ ಎಮ್ ಆರೋಗ್ಯಧಾಮ ಜೊತೆಗೆ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಆ ಚಿಕಿತ್ಸೆಗಳು ಹೇಗೆ ಏನು ಅಂತ ನಾವು ತಿಳ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಅಧ್ಯಯನವನ್ನು ಮಾಡಿಕೊಂಡು ನಮ್ಮ ರೋಗಕ್ಕೆ ಕಾರಣ ಏನು ಅನ್ನೋದನ್ನು ನಾವೇ ಹುಡುಕಬೇಕು ಹೊರತಾಗಿ ನಾವು ಬೇರೆ ಕಡೆ ಅದರಲ್ಲಿ ಹುಡುಕುವಂತ ಹೋದಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ನಮಗೆ ಶಿಕ್ಷಣ ಬಹಳ ಮುಖ್ಯವಾಗಿರ್ತದೆ. N A T U R E, nature. ಈ ನೇಚರ್ ಅನ್ನೋದನ್ನು, ಆ ನೇಚರ್ ಕ್ಯೂರ್ಸ್ ಅಂದರೆ ಪ್ರಕೃತಿ ವಾಸಿ ಮಾಡುತ್ತೆ. ಆ ಪ್ರಕೃತಿ ಪಂಚಭೂತ ಆಗಿರೋದ್ರಿಂದ ಆ ರಿಪೇರಿ ಚೆನ್ನಾಗಾಗತ್ತೆ. ಯಾಕೆಂದರೆ ಪಂಚಭೂತಗಳನ್ನಲ್ಲಿ ಔಷಧಿಯಾಗಿ ಬಳಸ್ತಕ್ಕಂಥ ಒಂದು ಕಲೆ, ಒಂದು ಜ್ಞಾನ, ಜ್ಞಾನದ ಬಲದಿಂದ, ಜ್ಞಾನ ಅಂದಾಗ ಗೊತ್ತಾಗುತ್ತೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪುರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂದ ಹಾಗೆ ಈ ಪ್ರಕೃತಿ ಚಿಕಿತ್ಸೆಯಿಂದ ಜ್ಞಾನವನ್ನು ನಾವು ಪಡ್ಕೊಂಡಿದ್ದ ಆದರೆ.
ನಾವು ಪ್ರತಿಯೊಬ್ಬರು ಆರೋಗ್ಯವಂತರಾಗಬಹುದು, ಆ ಆರೋಗ್ಯವಂತ ಜೀವನವನ್ನು ಸಾಗಿಸ್ಬೋದು. ಎಲ್ಲರೂ ಸರ್ವ ಜನ ಈ ಆರೋಗ್ಯವಂತ ಜೀವನವನ್ನು ಪಡೆಯುವಂತಾಗಲಿ. ಅದಕ್ಕೆ ಈ ಬಸವ ಟಿ ವಿಯವರು ಈ ಒಂದು ಜ್ಞಾನದ ಬೆಳಕನ್ನು ತಮ್ಮ ಮನೆ ಮನೆಗೆ ಮನ ಮನಕ್ಕೆ ತಲುಪಿಸ್ತಾ ಇದ್ದಾರೆ. ಈ ಜ್ಞಾನವನ್ನು ಪಡ್ಕೊಂಡು ಸಮಾಜ ಆರೋಗ್ಯವಂತ ಆಗಲಿ ಅಂತ ಹೇಳ್ತಾ ಸರ್ವರಿಗೂ ಶರಣು ಶರಣಾರ್ಥಿ.